ಡ್ರಗ್ಸ್ ದಂಧೆ ಏನಿದೆ ಅದನ್ನ ನಿಲ್ಲಿಸೋದಕ್ಕೆ ನಾವು ಒಂದು ಘೋಷಣೆ ಮಾಡಿದ್ದೇವೆ ಕರ್ನಾಟಕ ಅಗೇನ್ಸ್ಟ್ ಡ್ರಗ್ಸ್ ಅಂತ ಹೇಳಿ ಒಂದು ದೊಡ್ಡ ಆಂದೋಲನವನ್ನು ಪ್ರಾರಂಭ ಮಾಡಿದೆ ಅದರ ಪ್ರಯುಕ್ತ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ ಅನ್ನ ಹಿಡಿದು ಸುಟ್ಟಾಕಿದ್ದೇವೆ ಸಾವಿರಾರು ಜನಕ್ಕೆ ಕೇಸ್ ಬುಕ್ ಮಾಡಿದ್ದೇವೆ ಅರೆಸ್ಟ್ ಮಾಡಿದ್ದೇವೆ ಕೆಲವು ಸಂದರ್ಭದಲ್ಲಿ ಕಾಲುಗಳಿಗೆ ಗುಂಡು ಹಾಕುವಂತ ಪ್ರಯತ್ನ ಕೂಡ ನಮ್ಮ ಇಲಾಖೆ ಮಾಡಿದ್ದಾರೆ ಈ ಭಾಗದಲ್ಲಿ ಕೂಡ ಡ್ರಗ್ಸ್ ದಂಧೆ ನಾವು ಮಾನಿಟ್ರ್ ಮಾಡ್ತಾ ಇದ್ದೇವೆ ಕೇಂದ್ರದಿಂದ ಬೆಂಗಳೂರಿಂದಾನೇ ಮಾನಿಟರ್ ಮಾಡ್ತಾ ಇದ್ದೇವೆ ನಾನು ನೇರವಾಗಿ ಪ್ರತಿನಿತ್ಯ ಮಾಹಿತಿ ತಗೊಳ್ತೇನೆ ಹುಬ್ಬಳ್ಳಿಯಲ್ಲಿ ಏನಾಗ್ತಾ ಇದೆ ಧಾರವಾಡದಲ್ಲಿ ಏನಾಗ್ತಾ ಇದೆ ಜಿಲ್ಲೆ ಹೆಡ್ ಗಳಲ್ಲಿ ಯಾವ ರೀತಿ ನಡೀತಾ ಇದೆ ಎಂಬುದನ್ನು ಮಾನಿಟರ್ ಮಾಡ್ತಾ ಇದ್ದೇವೆ ಮೊದಲಿಗಿಂತ ಕಡಿಮೆ ಆಗಿದೆ ಬಹಳ ಕಠಿಣವಾದ ಕ್ರಮಗಳನ್ನು ತಗೊಳ್ತಾ ಇದ್ದೇವೆ ಹುಬ್ಬಳ್ಳಿಯಲ್ಲಿ ಮೊನ್ನೆ ತಾನೆ ತಮಗೆಲ್ಲ ಗೊತ್ತಿದ್ದಾಗೆ ನೂರಾರು ಜನರನ್ನ ಉಪಯೋಗ ಮಾಡ್ತಿದ್ದವರನ್ನ ಕರ್ಕೊಂಡು ಬಂದು ಅವರಿಗೆ ಕಾನೂನು ಪ್ರಕಾರ ಕ್ರಮ ಜರುಗಿಸಿದ್ದಾರೆ ಅದರಲ್ಲೂ ಕೂಡ ಅದು ಕೂಡ ಟೀಕೆ ಬಂದಿದೆ ನೀವು ಇವ್ರನ್ನೇ ಕರ್ಕೊಂಡು ಬಂದಿದ್ದೀರಾ ಯಾಕೆ ಕರ್ಕೊಂಡು ಬಂದಿದ್ದೀರಾ ನೀವು ಪೆಡ್ಲರ್ಸ್ ರೀಡಿಯೋ ಬಂದು ಇವ್ರನ್ನ ಆದ್ರೆ ಇವ್ರು ಹಿಡಿಯೋದ್ರ ಮೂಲಕ ಪೆಡ್ಲಾರ ಸಿಗ್ತಾರೆ ಅನ್ನೋದು ಸಾಮಾನ್ಯವಾದ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಸುಮಾರು ಇನ್ನೂರು ಮುನ್ನೂರು ಜನ ಕರ್ಕೊಂಡು ಬಂದಿದ್ದಾರೆ ಅದರಲ್ಲಿ ಆ ಟೆಸ್ಟ್ ಮಾಡಿದ್ರೆ ಎಂಬತ್ ಪರ್ಸೆಂಟ್ ಎಲ್ಲ ಪಾಸಿಟಿವ್ ಇದ್ದಾರೆ ಅದರ ಮೂಲಕ ಇಲಾಖೆಯವರು ಯಾರು ಬೆಡ್ಲರ್ಸ್ ಇದ್ದಾರೆ ಅವ್ರು ನಡೀತಾರೆ ನಿನ್ನೆ ರಾತ್ರಿ ಕೂಡ ಒಂದು ಒಬ್ಬ ವ್ಯಕ್ತಿಯನ್ನ ಹಿಡಿದಿದ್ದಾರೆ ಅವ್ರ ಹತ್ರನೂ ಕೂಡ ಕೆ ಜಿ ಗಟ್ಟಲೆ ಡ್ರಗ್ ಸಿಕ್ಕಿದೆ ಗಾಂಜಾ ಸಿಕ್ಕಿದೆ ಹಾಗಾಗಿ ಇವತ್ತು ನಾವು ಅದರ ಬಗ್ಗೆ ವಿಶೇಷವಾದಂತಹ ಕಾರ್ಯಾಚರಣೆಯನ್ನ ಇಡೀ ರಾಜ್ಯದಲ್ಲಿ ಮಾಡುತ್ತಿದ್ದೇವೆ ಕಡಿಮೆ ಆಗಿದೆ ಡ್ರಗ್ಸ್ ದಂಧೆ ಕಡಿಮೆ ಆಗಿದೆ ಇದರ ಜೊತೆಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತೇಳಿ ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೆ ಪ್ರತಿ ತಿಂಗಳ ಹಿರಿಯ ಅಧಿಕಾರಿಗಳು ಹೋಗಿ ಮಕ್ಕಳಿಗೆ ಹೇಳಬೇಕು ಅದರ ಡ್ರಗ್ಸಿನ ಅಪಾಯ ಹೇಳಬೇಕು ಮತ್ತು ಯಾರು ಶಾಲಾ ಕಾಲೇಜುಗಳನ್ನು ನಡೆಸ್ತಾರೆ ಪ್ರಿನ್ಸಿಪಾಲ್ಗಳು ಅಥವಾ ಮ್ಯಾನೇಜ್ಮೆಂಟ್ನವರು ಅವರಿಗೆ ನಾವು ಜವಾಬ್ದಾರಿ ಮಾಡಬೇಕು ಹಾಗೆ ಅಂತ ಹೇಳಿ ಈಗಾಗಲೇ ನಾವು ತೀರ್ಮಾನ ಮಾಡಿ ನಮ್ಮ ಅಧಿಕಾರಿಗಳು ಶಾಲಾ ಕಾಲೇಜುಗಳಿಗೆಲ್ಲ ಹೋಗ್ತಾ ಇದ್ದಾರೆ ಈ ರೀತಿ ಕ್ರಮಗಳನ್ನು ತಗೊಂಡಿದ್ದೇವೆ ಮತ್ತು ಸೈಬರ್ ಕ್ರೈಮು ಜಾಸ್ತಿ ಆಗಿದೆ ಯಾಕೆ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಒಂದೋ ಎರಡೋ ಸೈಬರ್ ಸ್ಟೇಷನ್ ಇದ್ದರು ಅವಾಗ ಯಾರು ರಿಜೆಸ್ಟ್ ಮಾಡ್ತೀವಿ ಎಲ್ಲೂ ಕೂಡ ಸೈಬರ್ ಕೇಸಸ್ ನ ತಗೊಳ್ತಿರ್ಲಿಲ್ಲ ಈಗ ನಲವತ್ತ ಮೂರು ಸೈಬರ್ ಸ್ಟೇಷನ್ಸ್ ಅನ್ನ ಮಾಡಿದ್ದೇವೆ ಜಿಲ್ಲೆಗಳೊಂದು ಸೈನ್ ಪೊಲೀಸ್ ಸ್ಟೇಷನ್ ಅಂತ ಮಾಡಿದ್ರು ಅವರಿಗೆ ರಿಜಿಸ್ಟರ್ ಮಾಡೋದಕ್ಕೆ ಅವಕಾಶ ಆಗಿದೆ ಏನು ಫ್ರಾಡ್ ಗಳು ನಡೆಯುತ್ತೆ ಬ್ಯಾಂಕ್ ಫ್ರಾಡ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಫ್ರಾಡ್ ಗಳು ನಡೆಯಬಹುದು ಕ್ರೈಮ್ಸ್ ಸೈಬರ್ ಮೂಲಕ ಮಾಡತಕ್ಕಂತಹ ಕ್ರೈಮ್ಸ್ ಗಳು ಅವೆಲ್ಲವನ್ನು ತಡೆಗಟ್ಟೋದಿಕ್ಕೆ ಸ್ವಾಭಾವಿಕವಾಗಿ ಸಂಖ್ಯೆ ಜಾಸ್ತಿ ಆಗಿದೆ ಆದರೆ ಒಂದು ಸಂತೋಷದ ವಿಚಾರ ಏನು ಅಂತ ಯಾರು ಈ ರೀತಿ ಫ್ರಾಡ್ ಮಾಡಿರ್ತಾರೆ ಬ್ಯಾಂಕ್ ಅಲ್ಲಿ ಅವರ ಅಕೌಂಟ್ ಹ್ಯಾಕ್ ಮಾಡ್ಕೊಂಡು ಹಣ ತಗೊಂಡಿರ್ತಾರೆ ಆ ಥರದವ್ರೆಲ್ಲ ಬಹಳಷ್ಟು ಕೇಸಸ್ ಅಲ್ಲಿ ಹಿಡಿದು ನಾವು ಹಣ ವಾಪಸ್ ಕೊಡಿಸಿದ್ದೇವೆ ನೂರಾರು ಕೋಟಿ ರೂಪಾಯಿ ಹಣ ವಾಪಸ್ ಕೊಡ್ಸಿದ್ದೇವೆ ಮತ್ತು ಅಕೌಂಟ್ಸ್ ಅನ್ನ ಫ್ರೀಸ್ ಮಾಡಿ ಅವರಿಗೆ ಹಣ ಹಾಚಬಹುದಾಗಿ ತಡೆದಿದ್ದೇವೆ ಮತ್ತು ಇದು ಭಾಗ ಆದರೆ ಬೇರೆ ಬೇರೆ ಫೇಕ್ ನ್ಯೂಸ್ಗಳು ಮಾಡ್ತಕ್ಕಂಥವ್ರು ಕ್ರಿಮಿನಲ್ ಮ್ಯಾಟರ್ಸ್ ಗಳನ್ನ ಪೋಸ್ಟಿಂಗ್ಸ್ ಮಾಡಿ ಪ್ರಚೋದನೆ ಮಾಡ್ತಕ್ಕಂಥವ್ರು ಇಂಥದ್ದನ್ನು ಎಲ್ಲ ಕೂಡ ನಾವು ಹಿಡಿದಾಗ್ತಾ ಇದ್ದೇವೆ ಇಷ್ಟೆಲ್ಲ ಮಾಡಿ ಕಾನೂನು ವ್ಯವಸ್ಥೆಯನ್ನು ಒಂದು ಹತೋಟಿಗೆ ತಂದಿದ್ದೇವೆ ಅನ್ನೋದನ್ನ ನಾನು ತಮ್ಮಲ್ಲಿ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ ಹಾಗಾಗಿ ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆ ಕೆಟ್ಟಿದೆ ಎನ್ನುವ ಮಾತು ಸುಳ್ಳು ಶಾಂತಿಯಿಂದ ನಾವು ಗಣಪತಿ ದೇವಿ ಪೂಜೆ ಮಾಡ್ತೇವೆ ಗಣಪತಿ ಹಬ್ಬ ಮಾಡ್ತಿದ್ದೇವೆ ಯಾವ ಗಲಾಟೆ ಕೂಡ ಗಣೇಶನ ಉತ್ಸವದ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಆಗಿಲ್ಲ ಅದೇ ರೀತಿ ರಂಜಾನ್ ಹಬ್ಬ ಬರುತ್ತೆ ಇನ್ನೊಂದು ಹಬ್ಬ ಬರುತ್ತೆ ಯಾವುದು ಕೂಡ ನಾವು ಆಗೋದಕ್ಕೆ ಬಿಟ್ಟಿಲ್ಲ ಇದೆಲ್ಲವೂ ಕೂಡ ಶಾಂತಿ ಇಲ್ಲ ಇರಬೇಕು ಅಂತ ಹೇಳಿ ನಾವು ಕ್ರಮ ತಗೊಳ್ತಿದ್ದೀವಿ ಅನ್ನೋದನ್ನ ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೇನೆ ಮಾನ್ಯ ದಿನೇಶ್ ಅವರು ಕೂಡ ಎರಡ್ ಮಾತಾಡ್ತಾರೆ ಅವರ ಇಲಾಖೆ ಬಗ್ಗೆ ನನಗೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳಬಹುದು ಸರ್ ನೀವೀಗ ಕಮಿಷನ್ ಗಳನ್ನ ನೇಮಕ ಮಾಡಿದ್ದೀರಿ ಇಲ್ಲಿವರೆಗೆ ಕಮಿಷನ್ ಗಳು ಕೊಟ್ಟಂತ ವರದಿಗಳನ್ನ ಎಷ್ಟು ವಿಧಾನಸಭೆ ಯಾವ ಮುಖ್ಯಮಂತ್ರಿ

ಇಲ್ಲಿ ತನಕ ಒಂದು ಕೂಡ ಮಾಡಿಲ್ಲ ಕೊಡ್ಬೇಕಾ ಒನ್ ಹಂಡ್ರೆಡ್ ಸೆವೆಂಟಿ ಫೈವ್ ಬಿಫೋರ್ ಸಿಬಿಐ ಸಿಬಿಐ ಅಂದ್ರೆ ಜೋರ್ ಬಚಾವೋ ಸಂಸ್ಥೆ ಕಾಂಗ್ರೆಸ್ ಬಚಾವೋ ಸಂಸ್ಥೆ ಇವೆಲ್ಲ ಹೇಳಿದವರು ಯಾರಪ್ಪ ಈ ಸಡನ್ ಆಗಿ ಸಿಬಿಐ ಒಳ್ಳೆದಾಗ ಸರ್ ಇಲ್ಲಿ ಅವರು ಪ್ರಶ್ನೆ ಮಾಡ್ತಿರೋದು ಕಾಂಗ್ರೆಸ್ ಹಿಂದುಳಿದವರು ಅಲ್ಪಸಂಖ್ಯಾತರ ಅಧಿಕಾರ ಅವರ ಅವರ ಹೆಸರು ಹೇಳಿ ಅಧಿಕಾರಕ್ಕೆ ಬಂದಿದ್ರು ಅದೇ ಎಸ್ ಟಿ ಅವರ ಹಣವನ್ನು ದುರುಪಯೋಗ ಪಡಿಸಿಕೊಂಡ್ರು ನೋಡಿ ಉಪಯೋಗ ದುರುಪಯೋಗ ಅದು ಬೇರೆ ವಿಚಾರ ಕಾಂಗ್ರೆಸ್ ಬಂದಿದ್ದು ಕರ್ನಾಟಕ ನೀವು ಹೇಳ್ದಂಗೆ ನಾವು ಅವರ ಹೆಸರು ಹೇಳ್ಕೊಂಡೇ ಬಂದಿದ್ದೀವಿ ತಪ್ಪೇನಿದೆ ಇಪ್ಪತ್ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟವಲ್ಲ ಇಲ್ಲ ಹಣಕಾಸಿನಲ್ಲಿ ಕೊಟ್ಟಿದ್ದೀವಲ್ಲ ಅದಕ್ಕೆ ಆಗಿಲ್ವಾ ಪ್ರೋಗ್ರಾಮ್ಸ್ ಕೊಟ್ಟಿದ್ದೀವಲ್ಲ ಅದಕ್ಕಾಗಿಲ್ವಾ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀವೋ ಅದಕ್ಕಾಗಿ

ಅದನ್ನ ತಿಳ್ಕೊಂಡೇ ಮಾಡ್ತೀವಿ ನಾವು ಇದಕ್ಕೆ ಇದು ಟ್ರ್ಯಾಕ್ ಹಾಕ್ಬೇಕು ಇದು ಸ್ಲೋ ಟ್ರ್ಯಾಕ್ ಹಾಕ್ಬೇಕು ಅಂತ ನಾವ್ ನಿರ್ಧಾರ ಮಾಡಲ್ಲ ಬಟ್ ಇದ್ ಇಂಥದ್ದು ಪ್ರಕರಣಗಳು ಬಂದಾಗ ಎವ್ಯಾಲ್ಯುಯೇಟ್ ಮಾಡ್ತಾರೆ ಎವ್ಯಾಲ್ಯುಯೇಟ್ ಮಾಡಿ ಅದನ್ನ ಅಗತ್ಯತೆ ಅಗತ್ಯತೆಯನ್ನ ನೋಡ್ಕೊಂಡು ಫಾಸ್ಟ್ರ್ಯಾಕಿಗ್ ಕೊಡೋದಾ ಅಥವಾ ನಾರ್ಮಲ್ ಕೋರ್ಸೆಲ್ಲಾ ಆಗೋದಾ ಅಂತ ಹೇಳಿ ತೀರ್ಮಾನ ಮಾಡ್ತಾರೆ ಫಾಸ್ಟ್ರಕ್ಟ ಸೈಟ್ ಟ್ರ್ಯಾಕಿಂಗ್ ಆಗೋದ ಅಂತ ಇಲ್ಲ ಸೈಟ್ ಟ್ರ್ಯಾಕ್ ಮಾಡೋಕ್ ಕೊಡಲ್ಲ ಸರಿಗ ಸರ್ ಈಗ ನಿಮ್ಗೆ ಸರಕಾರ ಇತ್ತಲ್ಲ ಈ ಪಿ ಎಸ್ ಎಗಳೂರು

ಒಬ್ಬೊಬ್ಬ ಹತ್ರ ಒಂದು ಕೇಸ್ ಇಡ್ತೀವಿ ಒಬ್ಬ ವ್ಯಕ್ತಿ ನೈಜೀರಿಯಾದಿಂದ ಬಂದಿದ್ದಾನೆ ಸುಮಾರು ನಾಲ್ಕು ಕೆ ಜಿ ಎಮ್ ಡಿ ಎಮ್ ಇತ್ತು ವಿಚ್ ಕಾಸ್ಟ್ ಅಬೌಟ್ ನಿಯರ್ಲಿ ಟೆನ್ ಕ್ರೋಡ್ಸ್ ಆ ಥರದ್ದು ಅವನು ಬೆಡ್ಲಾರ ಈಸ್ ನಾಟ್ ಯೂಸರ್ ಯೂಸ್ ಮಾಡ್ಬೋದು ಅವ್ನು ಗೊತ್ತಿಲ್ಲ ಬಟ್ ಅವನು ಬೆಡ್ಲಾರ ಅವನು ಬೇರೆ ಬೇರೆ ಅವರಿಗೆ ಕೊಡ್ತಾನೆ ಈಗ ನಿನ್ನೆ ರಾತ್ರಿ ಇಲ್ಲಿ ಹಿಡ್ದಿದ್ದಾರೆ ಅವನು ಕೆ ಜಿ ಗಟ್ಟಲೆ ತಗೊಂಡು ಬಂದಿದ್ದಾನೆ ಅವನು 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 ಸಪ್ಲೈ ಮಾಡ ಎಲ್ಲಿ ತಗೊಂಡ್ ತಕೊಂಡು ಬಾಂಬೆ ಅಂತ ಅಂತ ನಾನು ಬರ್ತಾನೋ ಪ್ರತಿ ಇಲ್ಲಿ ಸಪ್ಲೈ ಮಾಡ್ ಇದು ಬೆಟ್ಲೇ ಸೊ ಅಂತ ಅವರು ನಾನು 100 ಆಮೇಲೆ ಕಪ್ಪಿಸ್ಕೊಂಡು ಹೋಗುವಂತ ಸಂದರ್ಭದಲ್ಲ ಕಾಲಿ ಗುನ್ ಓಡಿದಿದ್ದಾರೆ ಇಂಥ ಪ್ರಕರಣಗಳು ಬಹಳಷ್ಟು ಸರ್ ಆತ್ರ ಲಕ್ಷ ಸಿಕ್ಕಿದೆ ದುಡ್ಡು ದುಡ್ಡು ಅವರನ್ನು ಮಾರಾಟ ಮಾಡಿ ದುಡ್ಡು ಗಳಸಿರ್ತಾನೆ ಸ್ವಾಭಾವಿಕವಾಗಿ ಯಾವಾಗ ಯಾವಾಗ ಅದು ಅದನ್ನ ಹಿಡಿದಿದ್ದಾರೆ ಆಯ್ತಾ ಅದನ್ನ ಆನಂತರ ನಾವು ಅವನ ಟ್ರೈಲ್ ಮಾಡ್ತೀವಲ್ಲ ಸರ್ ಈಗ ಸಿಕ್ಕಿದ್ದೆಲ್ಲ ಮುಖ್ಯವಾಗಿ ರಾಜಸ್ಥಾನ ತುಂಬೆ ಜಾಸ್ತಿ ಇದೆ ಎಲ್ಲಿಂದನಾದರೂ ನಾವು ಅಲ್ಲಿಗೆ ಹೋಗ್ತೀವಿ ಸರಿ ಈಗ ಅವನು ಸರ್ ಒಂದು ಒಂದು ಎಕ್ಸಾಮ್ಪಲ್ ಏನೋ ಎರಡು ತಿಂಗಳು ಮೂರು ತಿಂಗಳು ಇದೆ

ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ ಒಂಬತ್ತು ಸಾವಿರ ಕೋಟಿ ಒಂಬತ್ತು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿಗೆ ಇಟ್ಟಿದ್ದ ಹಣ ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನ ಡೈವರ್ಟ್ ಮಾಡಿದ್ದಾರೆ ಅಂತ ದೊಡ್ಡ ಆಪಾದನೆ ಮಾಡಿದ್ದಾರೆ ವಿಚ್ ಇಸ್ ನಾಟ್ ಟ್ರೂ ಯಾವ ಯಾರವರಿಗೆ ಸ್ಟಾಟಿಸ್ಟಿಕ್ಸ್ ಕೊಟ್ಟರು ಗೊತ್ತಿಲ್ಲ ನನಗೆ ಒಬ್ಬ ಕೇಂದ್ರದ ಹಣಕಾಸಿನ ಸಚಿವರು ಆ ರೀತಿ ಆಪಾದನೆ ಮಾಡ್ತಾರೆ ಅಂದ್ರೆ ಮಧ್ಯಪ್ರದೇಶದಲ್ಲಿ ರಿಲಿಜಿಯಸ್ ಗೆ ಎಸ್ ಸಿ ಎಸ್ ಹಣ ಅಂತ ಕೊಟ್ಟಿದ್ದಾರೆ ಕೌಶಲ್ಯ ಕಟ್ಟೋದಕ್ಕೆ ಎಸ್ ಎಸ್ ಟಿ ಹಣ ಕೊಟ್ಟಿದ್ದಾರೆ ಮಧ್ಯಪ್ರದೇಶ ತಟ್ಟೆನಲ್ಲಿ ಏನ್ ಬಿದ್ದಿದೆ ಅಂತ ನೋಡ್ಕೋಬೇಕು ಬೇರೆ ತಟ್ಟೆನಲ್ಲಿ ನಲ್ಲಿ ಬಿದ್ದಿದೆ ಅಂತ ಹೇಳೋದನ್ನ ನಿಮ್ ತಟ್ಟೆನಲ್ಲಿ ಹೆಣ ಬಿದ್ದಿದೆ ಅನ್ನೋದು ಗೊತ್ತಿರ್ಬೇಕಲ್ಲ ಮೊದ್ಲೇನೆ ಮಧ್ಯಪ್ರದೇಶದ ಸರ್ಕಾರ ಹೆಂಗೆ ಎಸ್ ಸಿ ಎಸ್ ಟಿ ಹಣ ಡೈವರ್ಟ್ ಮಾಡಿದ್ರು ನಮಗೆ ಬುದ್ಧಿ ಹೇಳೋದು ನಾವು ಯಾವುದು ಡೈವರ್ಷನ್ ಮಾಡಿರೋದಲ್ಲ ನಾವು ಅವರಿಗೆ ಉಪಯೋಗ ಆ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡಿದ್ದೇವೆ ಎಸ್ ನಾವು ಎಸ್ ಸಿ ಎಸ್ ಟಿ ಜನ ಯಾರಿದ್ದಾರೆ ಆ ಜನಕ್ಕೂ ಕೂಡ ಸೇರ್ತಕ್ಕಂತ ಪರ್ಸೆಂಟ್ ಸೆಕೆಂಡ್ ಪರ್ಸೆಂಟೇಜ್ ಟು ದೋಸ್ ಪ್ರೋಗ್ರಾಮ್ಸ್ ವಿ ಆರ್ ನಾಟ್ ಡೈವರ್ಟೆಡ್ ಎನಿ ಮನಿ ಈಗ ರಸ್ತೆ ಮಾಡ್ತಾರೆ ಚರಂಡಿ ಮಾಡ್ತಾರೆ ಎಸ್ ಸಿ ಎಸ್ ಟಿ ಇರೋ ಕಾಲೋನಿನಲ್ಲಿ ಚರಂಡಿ ಮಾಡಿ ಬರೀ ಎಸ್ ಸಿ ಎಸ್ ಟಿ ಓಡಾಡ್ತಾರೆ ಎಲ್ಲರೂ ಓಡಾಡ್ತಾರೆ ಎಸ್ ಸಿ ಎಸ್ ಟಿ ಇಸ್ ಎ ಪ್ರೋಗ್ರಾಮ್ ಆ ಪ್ರೋಗ್ರಾಮಿಗೆ ಕರ್ನಾಟಕದಲ್ಲಿ ಎಲ್ಲೂ ದೇಶದಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಪರ್ಸೆಂಟ್ ಹಣ ತೆಗೆದಿರುವಂತ ಕೆಲಸ ಮಾಡಿದ್ರು ಇವ್ರು ಮಾಡಿದ್ರ ನನ್ ಆಫ್ ದಿ ಬಿಜೆಪಿ ಗವರ್ಮೆಂಟ್ ದಿ ಮನಿ ಸಪರೇಟ್ಲಿ ಫಾರ್ ಎಸ್ ಸಿ ಇನ್ ದಿ ಬಜೆಟ್ಸ್ ಮಾಡಲಿಲ್ಲ ನಾವು ಮಾಡಿದ್ವಿ ಸಿದ್ದರಾಮಯ್ಯನವರು ದಿ ಫಸ್ಟ್ ಟೈಮ್ ಇನ್ ದಿ ಕಂಟ್ರಿ ಹೈವೇದಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಪಾಪ್ಯುಲೇಷನ್ ಅನುಗುಣವಾಗಿ ಕೊಡಬೇಕು ಅಂತ ಹೇಳಿ ಸಂವಿಧಾನದಲ್ಲಿ ಹೇಳಿದ್ದಾರೆ ಅದರ ಪ್ರಕಾರ ಫಾರ್ ದಿ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ ಇವತ್ತು ಆ ಹಣ ಖರ್ಚು ಮಾಡ್ತಾ ಇದ್ದೇವೆ ಕಾಂಟ್ರಾಕ್ಟ್ಸ್ ಅಲ್ಲಿ ರಿಸರ್ವೇಶನ್ ಮಾಡಿ ಕಾಂಟ್ರಾಕ್ಟ್ ಅಲ್ಲಿ ಒಂದು ಕೋಟಿ ರೂಪಾಯಿ ಐವತ್ತು ಲಕ್ಷ ಇದ್ದಿದ್ದು ಈಗ ಎರಡು ಕೋಟಿ ಮಾಡಿದ್ದೇವೆ ಕರ್ನಾಟಕ ಇಸ್ ಅ ಪ್ರೋಗ್ರೆಸಿವ್ ಸ್ಟೇಟ್ ನಾವು ಯಾವುದನ್ನು ಕೂಡ ಹಣ ಡೈವರ್ಷನ್ ಮಾಡಿಲ್ಲ ಸರಿ ಅದಕ್ಕೆ ಆ ಅವ್ನ್ ಯಾರು ತರಿಸಿದ್ರು ಅವ್ರ್ ಇನ್ನೂ ಫೈಂಡ್ ಔಟ್ ಮಾಡಕ್ಕಾಗ್ತಿಲ್ಲ ಅದನ್ನ ಯಾರು ವಿರೋಧ ಮಾಡಿದ್ರು ಅವ್ರನ್ನ ಕರೆದು ಪೊಲೀಸ್ ಸ್ಟೇಷನ್ ಸುಮ್ಮನೆ ಇದ್ದಾನೆ ಸಮ್ ಐದ ನೋಡ್ ಐದಾನ್ ಒಂದು ನೇಮ್ ಇಕ್ಸಾಯ್ಲಿ ಅವನು ಅವನನ್ನು ಕೂಡ ಅವರು ಇನ್ವೆಸ್ಟಿಗೇಟ್ ಮಾಡುವಾಗ ಅವನನ್ನು ಕೂಡ ಕೇಳಿದಾರೆ ಎಲ್ಲಿಂದ ತಂದೆ ಪವ್ನು ಸಿಕ್ಕಿದ ಇದಾನ ಅವನ್ ಬಿಟ್ಟು ಅವ್ರು ಬೇರೆಯವ್ರು ಮಾಡಿರೋದಲ್ಲ ಪುನೇತ್ ಕರಾಳೆ ಪುನೇತ್ ಕರಳನ್ನ ಸು ಸುಮ್ಮನೆ ಚಾರ್ಚರ್ ಮಾಡ್ತಿದಾರೆ ಪೊಲೀಸ್ ಮಾಡೋದಿಲ್ಲ ಅವ್ರು ಹೋಗಿ ಅಲ್ಲಿ ಗಲಾಟೆ ಮಾಡಿದ್ರು ಆಯ್ತಾ ಅಲ್ಲಿ ಶಾಂತಿ ಭಂಗ ಮಾಡಿದ್ರು ಆಗ ನಾವು ಮಾಂಸ ಯಾರು ತಂದಿದ್ರು ಅವನ್ನ ಹಿಡಿದ್ವಿ ಹಿಡಿದು ಅದು ಪರೀಕ್ಷೆ ಕಳಿಸಿದ್ರು ಪರೀಕ್ಷೆ ಅದು ನಾಯಿ ಮಾಂಸ ಅಂತ ಇಲ್ಲ ಅಂತ ಬಂತು ಮೇಕೆ ಮಾಂಸ ಅಂತ ಬಂತು ಅದಕ್ಕೆ ಏನು ಮಾಡಬೇಕು ಅಲ್ಲ ಸರ್ ಕಲ್ಪೆ ಮಟ್ಟದ್ದು ಅಲ್ಲಿಂದ ಆಹಾರ ಎಕ್ಸ್ಪೋರ್ಟ್ ಇಷ್ಟು ದಿನ ಯಾಕೆ ಪ್ರಶ್ನೆ ಅಲ್ಲ ಕಳಪೆ ಬಿಡಿ ನೀವು ಹೇಳಿದಂಗೆ ಹೌದು ಅವ್ರು ಬರ್ತಾರೋ ಹೋಗ ಸ್ಮೆಲ್ ಬರುತ್ತೆ ಕಳಪೆ ಆಗಿದೆ ಅಂತ ಹೇಳಿದ್ರೆ ಹೋಗೋಣ ಕಳಪೆ ಅಲ್ಲ ಅವ್ರು ಹೇಳಿದರು ಅವರು ಹೇಳಿದ್ದು ನಾಯಿ ಮಾಂಸ ತರ್ತಾರೆ ಸೊ ನಾಯಿ ಮಾಂಸ ಅದು ಅಲ್ವ ಅಂತ ನಾವು ಹೆಂಗೆ ಹೇಳೋದು ಅದಕ್ಕೆ ಲ್ಯಾಬೋರೇಟರಿ ಕಳ್ಸೋದು ಲ್ಯಾಬರೇಟರಿನಲ್ಲಿ ಇಲ್ಲ ಇದು ನಾಯಿ ಮಾಂಸ ಅಲ್ಲ ಇದು ಮೇಕೆ ಮಾಂಸ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ ಅದಕ್ಕೋಸ್ಕರ ನಾವು ಅವರಿಗೆ ನೀವು ಯಾಕೆ ಅಪ್ಪ ಗಲಾಟೆ ಮಾಡಿದ್ರೆ ನಿಮ್ಗೆ ಯಾವ ಮಾಹಿತಿ ಇತ್ತು ಅಂತ ಅವನ್ನ ಕೇಳಿದ್ದಾರೆ ಮತ್ತೆ ಅವ್ರ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಕೇಸಸ್ಗಳು ಪದೇ ಪದೇ ಡಿಸ್ಟರ್ಬ್ ಮಾಡೋದು ಮತ್ತೆ

ಅನವಶ್ಯಕವಾಗಿ ಇಂತ ಕೀಳು ಮಟ್ಟದ ಮಾತಾಡನ್ನ ಶುಡ್ ನಾಟ್ ನಮ್ದು ಇನ್ಸ್ ಅಂದ್ರೆ ಸೊಸೈಟಿ ನಾವು ಎಲ್ಲ ಈ ಮಾತಾಡ್ಕೊಳ್ತಾ ಹೋದ್ರೆ ಏನು ಏನಾಗುತ್ತೆ ಒಬ್ಬ ಸಂಸದರಾಗಿ ಆ ರೀತಿ ಮಾತಾಡ್ಬೋದ್ರೆ ಎಲ್ಲೋ ಒಂದ್ ಕಡೆ ಒಂದಿಷ್ಟು ಕಟ್ ಆಫ್ ಇರುತ್ತೆ ಏನಂದ್ರೆ ಅದಕ್ಕೆ ಮಾತಾಡಕ್ ಅಸೆಂಬ್ಲಿ ನಾವು ಅಸೆಂಬ್ಲಿನಲ್ಲಿ ಏನಂದ್ರೆ ಅದೇ ಮಾತಾಡಕ್ಕ

ಇದು ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಮಾತ್ರ ಸ್ಥಿತಿತ್ವ ಸೈಬರ್ ಕ್ರೈಮ್ ಇಸ್ ಇಂಟರ್ನ್ಯಾಷನಲ್ ಸೈಬರ್ ಕ್ರೈಮು ಅವನಿಲ್ಲೋ ಇರ್ತಾನೆ ಉದಾಹರಣೆಗೆ ನಾ ಹೇಳ್ತೀನಿ ಈಗ ಒಂದು ಎರಡು ತಿಂಗಳ ಹಿಂದೆ ಬೆಂಗಳೂರಿಗೆ ಮೇಲ್ಗಳು ಬಂತು ಮೇಲ್ ನಮ್ಮ ಇಲಾಖೆಗೆ ಮೇಲ್ ಬಂತು ಮೂವತ್ತೈದು ಶಾಲೆಗಳಲ್ಲಿ ಬಾಂಬ್ಗಳು ಎಲ್ಲಿಂದ ಬಂತು ಮೂಲ ಅಂತ ಹೇಳಿದ್ರೆ ಎಲ್ಲೋ ಹೊರಗಡೆ ಯಾವುದೋ ಕಂಟ್ರಿಯಿಂದ ಬಂತು ರೇಸ್ ಮಾಡಿದ್ರು ಕೂಡ ಆಗ್ಲಿಲ್ಲ ಡೆಲ್ಲಿ ಬಂತು ಮತ್ತೆ ನೆಕ್ಸ್ಟ್ ಒನ್ ಅದರ್ ಡೇಸ್ ಅಲ್ಲಿ ಡೆಲ್ಲಿನಲ್ಲಿ ಒಂದು ಐನೂರು ಐವತ್ತು ಶಾಲೆಗಳು ಬಂತು ಇದು ಬೈತಪ್ಪ ಅಂದ್ರೆ ಮಲೇಷ್ಯಾದಲ್ಲಿ ಕೋಲಾರಪುರ್ ನಲ್ಲಿ ಶಾಲೆಗಳಿಗೆ ಬಂತು ಜರ್ಮನಿ ಅಂತ ಬಂತು ಹುಡುಗಿಟ್ ರೇಸ್ ಏರ್ಪೋರ್ಟ್ ಈ ಏರ್ಪೋರ್ಟಿಗೂ ಬಂತು ಅದರಿಂದ ಇದನ್ನ ನಾವು ನಿರಂತರವಾಗಿ ನಾವು ಅದನ್ನ ಅಬ್ಸರ್ವ್ ಮಾಡ್ತಾನೆ ಇರ್ತೀವಿ ಆ ಎಲ್ಲಿ ಸಾಧ್ಯ ಆಗುತ್ತೆ ಅಲ್ಲಿ ಅವ್ರಿಗೆ

ಹೆಪಟೈಟಿಸ್ ಇ ಕೆ ಇಂತ ಕೇಸ್ ಗಳನ್ನ ಶೀಘ್ರವಾಗಿ ತಗೊಳ್ಳೋದಕ್ಕೆ ಈಗಾಗಲೇ ಜುಡಿಷಿಯರಿ ಇನ್ಸ್ಟ್ರಕ್ಷನ್ಸ್ ಇದೆ ಅವರಿಗೆ ಇಂತ ಕೇಸ್ ಗಳನ್ನ ನೀವು ನಿರ್ಧಾರ ಮಾಡಬೇಕು ಅಂತ ಹೇಳಿ ಅವಶ್ಯಕತೆ ಇದ್ರೆ ಇಟ್ ಇಸ್ ನೀಡ್ ಬಿ ಅಗೈನ್ ನಾವು ಫಸ್ಟ್ ಟೈಮ್ ಇಟ್ ಕೊಡ್ತೀವಿ ಅಲ್ಲ ಅಂದ್ರೆ ರೂಲ್ಸ್ ಮಾಡಿದೆ ಸರ್ ಬಹಳಷ್ಟು ಬೇಡಿಕೆ ಇದೆ ಎರಡು ವರ್ಷ ಮೂರು ವರ್ಷ ನಂತರ ಮಾಡಬೇಕು ವರ್ಗಾವಣೆ ಅಂತೇಳಿ ಬಹಳ ನಿಧಾನ ಆಗಿದೆ ಒಪ್ಕೊಳ್ತೀನಿ ಹಿಂದಿನ ಸರ್ಕಾರ ಕೂಡ ಅದರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಆಮೇಲೆ ಎಸ್ ಎ ಹಗರಣ ಆಗಿದ್ದು ಆ ಸಂದರ್ಭದಲ್ಲೇ ನಾರ್ಮಲ್ ಕೋರ್ಸಲ್ಲಿ ನಾವು ಹಿಂದೆ ಇದ್ದಾಗ ರೆಕ್ರೂಟ್ ಮಾಡಿದ್ದು ಪಿ ಎಸ್ ಎ ರೆಕ್ರೂಟ್ ಮಾಡಿದ್ದು ಅವಾಗ ಯಾವಾಗ ಹಗರಣಗಳಾಗಿರ್ಲಿಲ್ಲ ಇದು ಹಿಂದೆ ಸರ್ಕಾರ ಇದ್ದಾಗ ಆಯ್ತು ಈಗ ನಾವು ಅದನ್ನೆಲ್ಲ ಕೋರ್ಟಿಗೆ ಹೋದ್ರು ಅವ್ರನ್ನೆಲ್ಲ ಕೇಸಸ್ ಬುಕ್ ಮಾಡಿದ್ವಿ ಡಿ ಜಿ ಪಿ ಎ ಡಿ ಜಿ ಪಿ ಅಂತ ಅಧಿಕಾರಿನೇ ಅರೆಸ್ಟ್ ಮಾಡಿ ನಾವು ಅವ್ರ ಮೇಲೆ ಕ್ರಮ ತಗೊಂಡ್ವಿ ಈಗ ಅವರು ಬೈಲಿ ಬೈಲಿನಲ್ಲಿ ಮೂರು ನೋಟಿಫಿಕೇಶನ್ ಇಶ್ಯೂ ಮಾಡಿದ್ದಾರೆ ಒಂದು ಟ್ವೆಂಟಿ ಟ್ವೆಂಟಿ ನಲ್ಲಿ ಫಸ್ಟ್ ನೋಟಿಫಿಕೇಶನ್ ಆಗಿ ಆಗ ಬಿಜೆಪಿ ಟ್ವೆಂಟಿ ಟೂ ನಲ್ಲಿ ಬಿಜೆಪಿ ಮತ್ತೆ ಟ್ವೆಂಟಿ ತ್ರೀ ಬಂದಾಗ ಟ್ವೆಂಟಿ ತ್ರೀ ನಾವು ಅಧಿಕಾರಕ್ಕೆ ಬರೋಕೆ ಮುಂಚೆ ಮತ್ತೊಂದು ನೋಟಿಫಿಕೇಶನ್ ಮಾಡಿದರೆ ಆಗಲೂ ಕೂಡ ಬಿಜೆಪಿ ಸರ್ಕಾರ ಈ ಮೂರು ನೋಟಿಫಿಕೇಶನ್ ಅಲ್ಲಿ ಯಾರಿಗೆ ಯಾವ ನೋಟಿಫಿಕೇಶನ್ ಕನ್ಸಿಡರ್ ಮಾಡುವ ಅದರ ವಿರುದ್ಧವಾಗಿ ಪಾಪ ಅವರು ಸೆಲೆಕ್ಟ್ ಆದವರು ಹೋಗಿದ್ದಾರೆ ನಾನು ಬಂದ ಮೇಲೆ ಅದನ್ನೆಲ್ಲ ಸ್ವಲ್ಪ ಬಿಡಿಸಿ ಮಾಡಿಸಿದ್ದು ಕೋರ್ಟ್ ಪರ್ಮಿಷನ್ ತಗೊಂಡು ರಿ ಎಕ್ಸಾಮ್ ಮಾಡಿಸಿ ರಿ ಎಕ್ಸಾಮ್ ಆಗಿ ಇದೆಲ್ಲ ಫಲಿತಾಂಶನೂ ಕೂಡ ಬಂದಿದೆ ಈಗ ಅದನ್ನು ಅನೌನ್ಸ್ ಮಾಡಬೇಕು ಆ ಸಂದರ್ಭದಲ್ಲಿ ಈಗ ನಾವು ತ್ರೀ ಸೆವೆಂಟಿ ಒನ್ ಜೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಕಲ್ಯಾಣ ಕರ್ನಾಟಕಕ್ಕೆ ರಿಸರ್ವೇಶನ್ ಬಗ್ಗೆ ಮತ್ತೆ ಪ್ರಶ್ನೆ ಎತ್ತಿದ್ದಾರೆ ಯಾರು ಈ ನಮ್ಮ ಅಪ್ಲಿಕೆಂಟ್ಸ್ ಅದಕ್ಕೋಸ್ಕರ ಅದನ್ನ ಬಗೆಹರಿಸಬೇಕು ಅಂತ ಹೇಳಿ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ ವೆರಿ ಸೂನ್ ಮೇ ಬಿ ಐ ಡೋಂಟ್ ನೋ ದ ಟೈಮ್ ಫ್ರೇಮ್ ಬಟ್ ಆದಷ್ಟು ಶೀಘ್ರವಾಗಿ ವಿದಿನ್ ಎ ಮಂತ್ ಆಲ್ಸೋ ವಿ ವಿಲ್ ಡಿಸೈಡ್ ದಟ್ ಅಂಡ್ ಅನೌನ್ಸ್ ದಿ ರಿಸಲ್ಟ್ಸ್ ಸರ್ ಅದೇ ಅದೇ ಪಿ ಎಸ್ ಆರ್ ವರ್ಗಾವಣೆ ಸರ್ ಏಳು ವರ್ಷಕ್ಕೆ ಒಂದು ರೂಲ್ಸ್ ಇದೆ ಅದನ್ನು ಬದಲಾವಣೆ ಮಾಡಬೇಕು ಅಂತ ಬಹಳಷ್ಟು ಕೂಟ ಹೇಳ್ಬಿಡ್ತಿದೆ ಯಾವುದು ಕಾನ್ಸ್ಟೇಬಲ್ ಅಲ್ಲ ಪಿ ಎಸ್ ಐ ಪಿ ಎಸ್ ಐ ಪಿ ಎಸ್ ಐದು ನಾರ್ಮಲ್ ಕೋರ್ಸಲ್ಲಿ ಆಗುತ್ತೆ ನಾವು ಆ ವರ್ಗಾವಣೆ ಎಲ್ಲ ಪಿ ಎಸ್ ಐ ವರ್ಗಾವಣೆನೆಲ್ಲ ನಾವು ನಮ್ಮ ಐ ಜಿಗಳಿಗೆ ಕೊಟ್ಟಿದ್ವಿ ನಾವು ಅಲ್ಲಿಂದ ರಾಜ್ಯದಲ್ಲ ಸರ್ಕಾರ ಮಾಡೋಂಗಿಲ್ಲ ಒಂದು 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 ಚೇಂಜ್ ಮಾಡಬೇಕು ಅಂತ ಹೇಳಿ ರೇಂಜ್ ಆದರೆ ಮಾಡ್ತಾರೆ ರೇಂಜ್ ಟು ರೇಂಜ್ ಹೋಗ್ಬೇಕಂದ್ರೆ ಸರ್ಕಾರ ಅಂಥ ಕೇಸಸ್ನ ರೇಂಜ್ ಜಿಗಳು ನಮಗೆ ಕಳಿಸ್ಕೊಟ್ಟಾಗ ನಾವು ಅದನ್ನು ಕನ್ಸಿಡರೇಷನ್ ತಗೊಂಡು ಅಲ್ಲಿನ ಸಾಧ್ಯ ಸಾಧ್ಯತೆಗಳನ್ನ ಸಾಧ್ಯ ಸಾಧಕ ಬಾಧಕಗಳನ್ನ ನೋಡಿ ಮಾಡ್ತೀವಿ ಅವರಿಂದ ಬರಬೇಕು ಸರ್ಕಾರಕ್ಕೆ ಅದರ ರೆಕಮೆಂಡೇಶನ್ಸ್ ಬಂದ ಮೇಲೆ ಮಾಡ್ತೀವಿ ನಾವು ನಾರ್ಮಲ್ ಕೋರ್ಸಲ್ಲೇ ಜಿಗಳೇ ವಿದ್ಯುತ್ ರೇಂಜಲ್ಲಿ ಮಾಡ್ತೀವಿ

ಈಗ ನಿಮಗೆ ವಾಲ್ಮೀಕಿ ಹಗರಣ ಮೂಡ ಹಗರಣ ಇದರ ಬಗ್ಗೆ ಕೂಡ ನಿಮಗೆಲ್ಲ ಮಾಹಿತಿ ಇದೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ ವಾಲ್ಮೀಕಿ ಹಗರಣದಲ್ಲಿ ಈಗಾಗಲೇ ನಾವು ಸರ್ಕಾರ ನಮಗೆ ಈ ಮಾಹಿತಿ ಬಂದ ಮೇಲೆ ಗೊತ್ತಾದ ಮೇಲೆ ಏನು ಚಂದ್ರಶೇಖರ್ ಸೂಸೈಡ್ ಮಾಡ್ಕೊಂಡ್ಮೇಲೆ ಸೂಸೈಡ್ ನೋಟ್ನಲ್ಲಿ ಏನಿತ್ತು ಆಧಾರದ ಮೇಲೆ ಇಮಿಡಿಯೇಟ್ ಆಗಿ ನಾವು ಐ ಟಿ ಫಾರ್ಮ್ ಮಾಡೋದು ರಾಜ್ಯ ಸರ್ಕಾರ ಯಾರಿಲ್ವೋ ಏನಾಯ್ತು ಅದೇನು ನಾವು ಊಹೆ ಮಾಡದೆ ಐ ಟಿ ಮಾಡಿ ಸಿ ಐಡಿಯಿಂದ ಟಿ ತನಿಖೆ ಮಾಡ್ತಾ ಇದೆ ನಂತರ ಬ್ಯಾಂಕಿನಲ್ಲಿ ವ್ಯವಹಾರಗಳಾಗಿದೆ ಅಥವಾ ಅವ್ಯವಹಾರ ಆಗಿದೆ ಅಂತ ಹೇಳಿ ಸಿ ಬಿ ಐನವರು ಅವರು ಏನ್ ಯಾಕೆಂದ್ರೆ ಬ್ಯಾಂಕಿನ ಚೇರ್ಮನ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ಆಧಾರದ ಮೇಲೆ ಸಿ ಬಿ ಐ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಆ ನಂತರ ಇಡಿ ಅವರು ಫೈನಾನ್ಸಸ್ ಮನಿ ಟ್ರಯಲ್ ಮಾಡ್ಕೊಂಡು ಇಡಿ ಅವರು ಕೂಡ ಎಂಟರ್ ಆಗಿ ಇಡಿ ಅವರು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ ಮೂರು ಏಜೆನ್ಸಿ ಇವತ್ತು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ ಅದರ ವರದಿಗಳು ಬರಬೇಕು ಈ ಮಧ್ಯೆ ಮಾನ್ಯ ಮುಖ್ಯಮಂತ್ರಿಗಳು ಇನ್ವಾಲ್ವ್ ಆಗಿದ್ದಾರೆ ಇನ್ನೊಬ್ಬರು ಇನ್ವಾಲ್ವ್ ಆಗಿದ್ದಾರೆ ಹಾಗೆ ಅಂತೇಳಿ ಸುಮ್ಮನೆ ಅನವಶ್ಯಕವಾದ ಅಪಾದನೆ ಈ ವಿಷಯ ಗೊತ್ತಾದ ಮೇಲೆ ಮುಖ್ಯಮಂತ್ರಿಗಳು ಸಂಬಂಧಪಟ್ಟ ಆಗಿದ್ದಾರೋ ಇಲ್ವೋ ವಿತೌಟ್ ಈವನ್ ಮಿನಿಸ್ಟರ್ ಕನ್ಸರ್ಟ್ ನೋಡಪ್ಪ ನೀನು ರಾಜೀನಾಮೆ ಕೊಟ್ಟು ನೀನು ಅಕಸ್ಮಾತ್ ನಿನ್ ಮೇಲೆ ಅಪಾದನೆ ಬಂದಿದೆ ನಿಮ್ಮ ಇಲಾಖೆ ಮೇಲೆ ಒಂದ್ ವೇಳೆ ನೀನು ಏನು ಇನ್ವಾಲ್ವ್ ಆಗಿಲ್ಲ ಅಥವಾ ನಿಂದೇನು ಇಲ್ಲ ಅದರಲ್ಲಿ ಅಂತಂದ್ರೆ ವಾಪಸ್ ತಗೊಳ್ಬಹುದು ಹಿಂದೆ ಸಾಮಾನ್ಯ ಕೆ ಜೆ ಜಾರ್ಜ್ ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಗಣಪತಿ ವಿಚಾರದಲ್ಲಿ ಅದನ್ನು ಅವರು ರಾಜೀನಾಮೆ ಕೊಟ್ಟು ಆನಂತರ ಅದಿಲ್ಲ ಅಂತ ಆದಮೇಲೆ ವಾಪಸ್ ತಗೊಂಡ್ರು ಅದೇ ರೀತಿ ನಿನಗೂ ಹಾಕ್ಬೋದು ಅದರಿಂದ ರಾಜೀನಾಮೆ ಕೊಡು ಅಂತೇಳಿ ನಾವೆಲ್ಲ ಆಲ್ ಪಾರ್ಟ್ ಇಟ್ಟಿದ್ರು ನಾವು ಆ ಡಿಸ್ಕಷನ್ಸಲ್ಲಿ ಅದರಿಂದ ನಾವು ರಾಜೀನಾಮೆ ಸಿ ಎಂ ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಈ ಮಧ್ಯೆ ಅವರು ಸಿ ಬಿ ಐನವರು ಇ ಡಿನವರು ಅವರನ್ನು ಕೂಡ ಕಸ್ಟಡಿ ತಗೊಂಡು ಅವರಿಗೆ ಇನ್ವೆಸ್ಟಿಗೇಟ್ ಮಾಡಿ ಇಲ್ಲಿ ಕಸ್ಟಡಿ ಯಾರು ಮಿನಿಸ್ಟರ್ ಎಕ್ಸ್ ಮಿನಿಸ್ಟರ್ ಸೊ ಈಗ ಅದು ನಡೀತಾ ಇದೆ ವಾಟ್ ವೇ ಎ ಚೀಫ್ ಮಿನಿಸ್ಟರ್ ಇಸ್ ಡೈರೆಕ್ಟ್ಲಿ ಇನ್ವಾಲ್ವ್ ಎಸ್ ಮೋರಲ್ ರೆಸ್ಪಾನ್ಸಿಬಿಲಿಟಿ ಒಬ್ಬ ಹೆಡ್ ಆಫ್ ಸ್ಟೇಟ್ ಅಂದಾಗ ಬರುತ್ತೆ ಸ್ವಾಭಾವಿಕವಾಗಿ ಬರ್ತದೆ ಅದು ಒಂದು ಪಾರ್ಟ್ ಕೂಡ ಹಗರಣದಲ್ಲಿ ಕೂಡ ಚೀಫ್ ಮಿನಿಸ್ಟರ್ ಹಿಮ್ಸೆಲ್ಫ್ ಎಸ್ ಕ್ಲಾರಿಫೈಡ್ ಐ ಹ್ಯಾವ್ ನಥಿಂಗ್ ಟು ಡೂ ವಿತ್ ಇಟ್ ಯಾವ ಫೈಲಿಂಗ್ ಸೈನ್ ಹಾಕ್ಲಿಲ್ಲ ಯಾವ್ದು ಡೈರೆಕ್ಷನ್ ಶ್ರೀಮಂತಿಯವರಿಗೆ ಕೊಟ್ಟಿದ್ದಾರೆ ಅಂದ್ರೆ ಅದು ಅದೇ ರೀತಿ ಹಿಂದೆ ಪದ್ಧತಿ ನಡ್ಕೊಂಡೇ ಬಂದಿದೆ ವರ್ಷ ವರ್ಷಗಳು ಅದೇ ರೀತಿ ಫಿಫ್ಟಿ ಫಿಫ್ಟಿ ಮಾಡಿ ಕೊಟ್ಟಿದ್ದಾರೆ ಆಲ್ಟರ್ನೇಟಿವ್ ಸೈಟ್ಸ್ ಕೊಟ್ಟಿದ್ದಾರೆ ಅದೇ ಮೂಡ ಕೊಟ್ಟಿದೆ ಯಾರು ಕೊಟ್ಟವರು ಈ ಈ ಕೇಸ್ನಲ್ಲಿ ಹಿಂದೆ ಈ ಕೇಸ್ನಲ್ಲಿ ಯಾರ ಕಮಿಟಿಯಲ್ಲಿ ಇದ್ದವ್ರು